ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಮುತ್ತಿನಮುಳಸೋಗೆ ಗ್ರಾಮದ ಬಳಿ ಕಾವೇರಿ ನದಿಯಿಂದ ನೀರನ್ನು ಮೇಲೆತ್ತಿ ಎಪ್ಪತ್ತೊಂಬತ್ತು ಗ್ರಾಮಗಳಿಗೆ ಹಾಗೂ ನೂರ ಐವತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಲಸಂಪನ್ಮೂಲ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ H C Mahadevappa, K Venkatesh, N S Bosaraj ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮುಖ್ಯಮಂತ್ರಿ ಪಿರಿಯಾಪಟ್ಟಣ ಕೆರೆಗಳಿಗೆ ಮರುಜೀವ ನೀಡಿ ಅಂತರ್ಜಲ ವೃದ್ಧಿಸಲು ಮುತ್ತಿನ ಮುಳಸೋಗೆ ಯೋಜನೆ ನೆರವಾಗಿದೆ ಎಂದರು. ತಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳ ನಾಲ್ಕೂವರೆ ಕೋಟಿ ಜನರಿಗೆ ಪ್ರತಿ ತಿಂಗಳು ನಾಲ್ಕರಿಂದ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ದೊರೆಯುವಂತಹ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ ಎಂದರು.
ತೋರಿಸಿದ್ರು ಕೂಡ ನೀರು ಬರಲ್ಲ, ಒಂದು ಬಂದರೂ ಕೂಡ ಬಹಳ ದಿನ ಇರಲ್ಲ ಅದು. ಆ ಕಾರಣದಿಂದ ಅಂತರ್ಜಲ ಹೆಚ್ಚು ಮಾಡಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದದ್ದು. ಇವತ್ತು ನೂರ ಐವತ್ತು ಕೆರೆಗಳನ್ನ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಜಾರಿಯಾಗಿದೆ. ಸುಮಾರು ಎಪ್ಪತ್ತೊಂಬತ್ತು ಹಳ್ಳಿಗಳಿಗೆ ತೊಂಬತ್ಮೂರು ಸಾವಿರ ಜನಸಂಖ್ಯೆಗೆ ಅನುಕೂಲ ಆಗ್ತಾ ಇದೆ.
ಇವತ್ತು ನಾವು ಕಾವೇರಿ ನೀರನ್ನ
ಡಿಕೆ ಶಿವಕುಮಾರ್ ಕಾವೇರಿ ನದಿಗೆ ಮೇಕೆದಾಟು ಬಳಿ ಅಣೆಕಟ್ಟೆ ಕಟ್ಟಿ ಅರವತ್ತಾರು ಟಿಎಂಸಿ ನೀರು ಸಂಗ್ರಹಿಸುವ ಹಾಗೂ ವಿದ್ಯುತ್ ಉತ್ಪಾದನೆಯ ಯೋಜನೆಯನ್ನು ನಮ್ಮ ಸರ್ಕಾರದ ಅವಧಿಯಲ್ಲೇ ಪೂರ್ಣಗೊಳಿಸಲು ಬದ್ಧವಾಗಿದ್ದೇವೆ ಎಂದು ಹೇಳಿದರು. ಯೋಜನೆಯಿಂದ ಮುಳುಗಡೆಯಾಗುವ ಅರಣ್ಯ ಪ್ರದೇಶಕ್ಕೆ ಬದಲಾಗಿ ಚಾಮರಾಜನಗರ, ಮೈಸೂರು, ಮಂಡ್ಯದ ಇತರ ಭಾಗಗಳಲ್ಲಿ ಅಷ್ಟೇ ಪ್ರಮಾಣದ ಭೂಮಿಯನ್ನು ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಒದಗಿಸಲಾಗುವುದು ಎಂದು ಹೇಳಿದರು.
ಆದ್ರೆ ಅರವತ್ತಾರು ಟಿ ಎಂ ಸಿ ನೀರಿದ್ರೆ ಈ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿಲ್ದೆ ಹೋದಾಗ, ಕಬಿನಿಲಿ ನೀರಿಲ್ದೆ ಹೋದಾಗ, ಹಾರಂಗಿಲಿ ನೀರಿಲ್ದೆ ಹೋದಾಗ, ಆಗ ಅಲ್ಲಿಂದ ನೀರನ್ನ ತಮಿಳುನಾಡಿಗೆ ಕೊಟ್ಟು ಈ ರೈತರನ್ನ ಬದುಕಿಸ್ಬೇಕು ಅಂತ ಹೇಳಿ ಈ ಮೇಕೆದಾಟು ಪಾದಯಾತ್ರೆಯನ್ನು ಮಾಡಿದ್ವಿ. ಒಂದು ದೊಡ್ಡ ಬದಲಾವಣೆಯನ್ನು ನಾವು ತಂದಿದ್ದೇವೆ. ಫಾರೆಸ್ಟ್ ಜೊತೆ ಜಮೀನನ್ನ ಮುಳುಗಡೆ ಆಗ್ತದೆ, ರೆವಿನ್ಯೂ ಜಮೀನನ್ನ ತೆಗೆದುಕೊಂಡು ವಾಪಸ್ಸು ಫಾರೆಸ್ಟ್ ಅವ್ರಿಗೆ ಕೊಡಬೇಕು ಅಂತೇಳಿ ಚಾಮರಾಜನಗರ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಅಲ್ಲಿರುವಂತ ಫಾರೆಸ್ಟ್ಗೆ ನಮ್ಮ ರೆವಿನ್ಯೂ ಜಮೀನನ್ನ ಟ್ರಾನ್ಸ್ಫರ್ ಮಾಡುವಂತ ಯೋಜನೆ ಮಾಡ್ಕೊಂಡಿದ್ದೇವೆ.